ಓಂ ಶ್ರೀ ಗುರುಬಸವ ಲಿಂಗಾಯಮ್ಮ ಅಖಂಡ ಕರ್ನಾಟಕ ವೀರಶೈವ ಲಿಂಗಾಯತ ಸಮಾಜದ ಪ್ರಥಮ ವರ್ಷದ ವಾರ್ಷಿಕೋತ್ಸವ ಹಾಗೂ ದಿನದರ್ಶಕ ಬೆಳಗಡೆ ಹಾಗೂ ವೀರಶೈವ ಲಿಂಗಾಯತರ ಸೇವಾ ರತ್ನ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಬಂದಿದ್ದು ಈ ಕಾರ್ಯಕ್ರಮ ಇಂದಿಗೆ ಒಂದು ವರ್ಷ ಆಯಿತು ಒಂದು ವರ್ಷ ಮುಂಚಿತವಾಗಿ ನಾವು ಕೆಲ ಯುವಕರು ಮತ್ತು ಸಮಾಜದ ಹಿರಿಯರು ಸಮಾಜದ ಯುವಕರು ಸೇರಿಕೊಂಡು ನಾವು ಸಭೆ ಮಾಡಿದಂತ ಸಂದರ್ಭದಲ್ಲಿ ನಾವು ಸಮಾಜ ಸೇವೆ ಮಾಡಬೇಕು ಸಮಾಜದ ಸಂಘಟನೆ ಮಾಡ್ಬೇಕಂತ ಒಂದು ಕಲಸಿಗಳು ಅವಾಗ ನಮಗೆ ಎಲ್ಲಿ ಒಂದು ವೇದಿಕೆಯನ್ನು ಸಿಗ್ತಾ ಇರಲಿಲ್ಲ ಒಂದು ಅವಕಾಶಗಳು ಇರ್ತಿರ್ಲಿಲ್ಲ ಹಿಂಗಾಗಿ ನಾವೇ ಕೂಡ ಒಂದು ಹೊಸ ಸಂಘಟನೆ ಕಟ್ಟಬೇಕು ಹೊಸ ಸಮಾಜವನ್ನು ಕಟ್ಟಬೇಕು

ಈ ಮಠದಿಂದಲೇ ಪ್ರಥಮ ವರ್ಷ ಆರೋಗ್ಯ ಆರಂಭ ಮಾಡಬೇಕ ಒಂದು ಸಂಕಲ್ಪ ಮಾಡಿಕೊಂಡು ಈ ಕಾರ್ಯಕ್ರಮ ಇಟ್ಕೊಂಡು ನಾವು ನಮ್ಮ ಮುರಡಿ ಮಲ್ಲಿಕಾರ್ಜುನ ಮಠ ಶ್ರೀ ಚನ್ನ ಮಲ್ಲಿಕಾರ್ಜುನ ಸ್ವಾಮಿ ಅಂತ ಕೇಳಿದಾಗ ಅವ್ರು ಬಹಳ ಖುಷಿಯಾಗಿ ಹೇಳ ಮಠ ನಿಮ್ದು ಐತಿ ಸರ್ವ ಮಠ ಐತಿ ನೀವು ಈ ಕಾರ್ಯಕ್ರಮ ನಮ್ದು ಏನೋ ಅಭ್ಯಂತರ ಇಲ್ಲ ನೀವು ಮಾಡ್ರಿ ನಮ್ದೆಲ್ಲ ವೇದಿಕೆ ಅಲ್ಲ ನಮ್ ಜನ ಅಂದಾಗ ನಾವ್ ಹೇಳಿದ ನೀವು ಈ ಕಾರ್ಯಕ್ರಮ ಈಗ ನೀವು ಒಂದು ಪುರಾಣ ಚಿರಿ ನಮ್ಮಿಂದ ತೊಂದರೆ ಆಗ್ತದಂತಂದಾಗ ಅವ್ನ ಮಾತು ಇದು ಮಡ ನಿಂದ್ರಿ ಯಾರಿಗೆ ತೊಂದರೆ ಆಗುವಂತ ಕಾರ್ಯಕ್ರಮಕ್ಕೆ ಅವಕಾಶ ಅವಕಾಶಗಳೇನಿಲ್ಲ ಮನೆಗೆ ತಗೋಬೇಕು ಆರಾಮಿಯಾಗಿ ಕಾರ್ಯಕ್ರಮ ಮಾಡುವಾಗ ನಾವು ಬಹಳ ಖುಷಿಯಾಗಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ ನಂತರ ನಾವು ಪ್ರಶಸ್ತಿ ಪ್ರದಾನ ಮಾಡಬೇಕು ಪ್ರತಿ ವರ್ಷ ಹುಡುಕೆಯಲ್ಲಿ ಸಹಜ ದುರ್ಗಂತಾಗಿ ಈ ಪ್ರಶಸ್ತಿ ಪಡಬೇಕು ನಮ್ಮ ಸಂಘಟನೆಯಿಂದ ನಾವು ಪ್ರಶಸ್ತಿ ಹರಡಬೇಕು ಅಂತ ನಾವು ತೃಪ್ತಿ ಆಗ್ತದೆ ನಾವು ಆಲೋಚನೆ ಮಾಡಿದಾಗ ನಾವೆಲ್ಲ ಕಾರ್ಯಕ್ರಮ ಜಿಲ್ಲಾಧ್ಯಕ್ಷರು ರಾಜ್ಯ ಗಡ ಅಧಿಕಾರಿಗಳು ತಾಲೂಕಾಧ್ಯಕ್ಷರು ಕಿವಿ ಮಾತಾಡೋರು ಯಾವ ಪೊಲೀಸ್ ಇಲಾಖೆಯಲ್ಲಿ ಶಂಕರ್ ವಿಜಯದ ಹೆಸರು ನಡೆದರು ಇವತ್ತಿಗೂ ಕರಿಮೋದು ಕಲ್ೋ ಆಲೋಚನ ಇವತ್ತಿಗೂ ಕೂಡ ಶಂಕರ್ ಬಿಜೆಯುವಂತ ಒಂದು ಹೆಸರು ಇದನ್ನ ನಡೆದಿಟ್ಟಿದ್ರು ಅಂತದ್ದು ತಮ್ಮ ನಿವೃತ್ತಿ ಜೀವನದಲ್ಲಿ ಆರಾಮ್ ಆಂಟಿ ಮಾತು ಅಂತೇಳಿ ಜೀವನ ಕರಿಬೋದಾಗಿತ್ತು ಆದ್ರೆ ಅವರು ಆ ಕೆಲಸ ಮಾಡಲಿಲ್ಲ ಸಮಾಜದ ಒಟ್ಟಿಗೆ ಅಂದ್ರೆ ಸಮಾಜ ಏನಾದ್ರೂ ಕೊಡುಗೆ ಕೊಡಬೇಕಂತ ವಿಚಾರದಲ್ಲಿ ಅವ್ರು ನಿವೃತ್ತಿಯಾದ ಕೂಡ ಸಮಾಜದ ಸಂಘಟನೆಗಳಲ್ಲಿ ಅಖಿಲ ಭಾರತ ನಿರೀಕ್ಷೆಯನ್ನು ಮಾಡ್ತಾರೆ ಇದ್ದಾರೆ ಕಾಲಿಗೆ ಚಕ್ರ ಕಟ್ಟಿಕೊಂಡು ರಾತ್ರಿಗಳನ್ನ ಕರ್ನಾಟಕ ಸಂಚರಿಸಿ ಸಮಾಜ ಕಟ್ಟುವಂತ ಕೆಲಸ ಇವತ್ತು ಅವ್ರು ಮಾಡ್ತಾ ಇದ್ದಾರೆ ವಿಚಾರ ಮಾಡಬೇಕು ನಾವು ಈ ವಯಸ್ಸಿನಲ್ಲಿ ಸಮಯ ಎಂಟು ಗಂಟೆ ನೋಡಿ ಎಂತ ಪೇಷನ್ಸ್ ನಾವು ಆರು ಗಂಟೆಗೆ ಕಾರ್ಯಕ್ರಮ ಐತಿ ಅಂತ ನಾವು ನೇರವಾಗಿ ಒಂದು ಮಾತು ಹೋದ್ರೆ ಇಪ್ಪತ್ತೈದ್ ಇಪ್ಪತ್ತೊಂಬತ್ತಾರರ್ತೀನಿ ಅಂತ ಒಂದು ಭವಿಷ್ಯ ಕೊಟ್ಟರು ನಮ್ಗೆ ಇವತ್ತು ಬರತನ ಮಾಡ್ರು ಟಿ ಅಂತ ತಮ್ಮ ರಾತ್ರಿ ಫೋನ್ ಮಾಡಿ ಇವತ್ತ ತಮ್ಮ ನಾನು ಬರ್ತೀನಿ ಐದು ಇವತ್ತೈದಕ್ಕೆ ಸ್ವಲ್ಪ ಎಂಟ್ರಿ ಆಗಿರೋದು ನೋಡಿದ್ರೆ ಎಷ್ಟು ಟೈಮ್ ಮೇಂಟೈನ್ ಮಾಡ್ತಾರ ಇದು ಸಂಘಟನೆ ನಮ್ಮ ಟೈಮ್ ಏನೋ ನೋಡ್ರಿ ದಿನ ಆರೋಚದ ಕಾರ್ಯಕ್ರಮ ತಮಾಷೆ ಅಂತ ಇವತ್ತು ದೇವರ ತಾಸು ಲೇಟ್ ಆಗಿದೆ ನಮ್ದು ಅಷ್ಟು ಬಂದ್ರು ಸಮಾಜಕ್ಕೆ ಬಂದ್ರೆ ನಮ್ಮ ಯುವಕರು ಸ್ಫೂರ್ತಿ ಇವತ್ತು ಅವರು ಈ ವರ್ಷದಲ್ಲಿ ಸಮಾಜ ಕಟ್ಟುವಂತ ಕೆಲಸ ಮಾಡತ್ತ ಇವತ್ತು ನಮ್ಮ ಯುವಕರು ಎಷ್ಟೋ ಜನ ಚಟಗಳಿಗೆ ಬಲಿಯಾಗಿ ಎಷ್ಟೋ ಯುವಕರು ಆರಾಗ್ತಾ ಇದ್ದೀವಿ ಆನ್ಲೈನ್ ಬೆಟ್ಟಿಂಗ್ ಆನ್ಲೈನ್ ಬುಕ್ಕಿಂಗು ಯಾವುದೋ ಒಂದೇ ದುಡ್ಡು ಹಾಕ್ತೀವಿ ಡಾನ್ಸ ನಶೆ ಕುರ್ತ ಜೀವನ ಆ ಮಾಡಿಕೊಂಡ್ರೆ ಸಮಾಜವನ್ನು ಬಿಟ್ಟು ನಮಗೆ ನಾವೇ ಕಳ್ಕೊಳ್ಳುವಂತ ಒಂದು ವ್ಯವಸ್ಥೆ ಇವತ್ತು ನಮ್ಮ ಎಲ್ಲಾ ಸಮಾಜದ ಯುವಕರಲ್ಲಿ ಆಗಿದೆ ಇವತ್ತು ಸ್ಫೂರ್ತಿ ಶಂಕರ್ ಬಿದ್ರೆ ಅವರ ಸ್ಫೂರ್ತಿ ಒಂದು ದೇಶದ ನಿವೃತ್ತಿ ಮಹಾಸೋಧ ಸಮಾಜ ಸಮಾಜಕ್ಕೆ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು ನಾವೆಲ್ಲ ಅವರ ಅನ್ವಯಗಳು ಅವ್ರ ನಮ್ಮ ಮಾರ್ಗದರ್ಶಕರು ಅಂತ ಸಂಘಟನೆ ಒಂದು ಪ್ರಶಸ್ತಿ ಕೊಡಬೇಕಾದ್ರೆ ನಮ್ಮ ಎಲ್ಲ ಜೀವನಧ್ಯಕ್ಷ ಮಾಡಬೇಕು ಮಾಡಬೇಕ ಹೊ ನಾವು ಹೇಳ್ತೀವಿ ಇವತ್ತು ನಮ್ಮ ಪ್ರಸ್ತುತಿ ಧನ್ಯ ನಮ್ಮ ಸಂಘಟನೆ ಒಂದೇ ವರ್ಷ ನಾವು ಯಾರಿಗೆ ಅದು ಅದು ನಮ್ಮ ಸಮಾಜದ ಹುಲಿ ಅಂತ ಶಂಕರ್ ಬಿರಿಯಲ್ಲಿ ನಮ್ಮ ಸಂಘಟನೆ ಕೊಡ್ತೀವಿ ನಾವು ಬಹಳ ಸಂತೋಷ ಅದ್ರ ಸಂಘಟನೆ ನಾವು ಆರಂಭ ಮಾಡಿದಾಗ ನಮ್ಮಿಂದ ನೆಟ್ಕೊಂಡು ಸಮಾಜದವರಿಗೆ ಅನಂತ ತೊತ್ತು ಅನ್ಯಾಯಿ ದತ್ತದಿಂದ ನೆನಸಲ್ಲಿ ಎದುರಿಸುವಂತೆ ನಮ್ಮ ಜೊತೆ ಶ್ರೀ ಶಿವಕುಮಾರ ಸ್ವಾಮಿ ದುರ್ಮೇಶ್ವರ ಮಠದ ಕೊಲೆಗಳ ಗುರುಗಳು ನಮ್ಮನ್ನು ಕಿವಿ ಬರ್ತಾ ಇದ್ರು ಕೇಳಬೇಕು ವಿಸಿಟಿಂಗ್ ಕಾರ್ ಫೇಸ್ಬುಕ್ ನಲ್ಲಿ ಸಂಘಟನೆ ಮಾಡಿದ್ರು ಅಡದಲ್ಲ ಯಾವ ಕುಟುಂಬಕ್ಕೆ ಯಾರಿಗೆ ಅನ್ಯಾಯ ಆಗಿದ್ದಾರೆ ಕಣ್ಣೀರ ಕೆಲಸ ಮಾಡಿ ಮಾಡಲ್ಲ ಆಮೇಲೆ ಸಂಘಟನೆ ಪ್ರಾಣೇ ಇವತ್ತು ನಮ್ಮ ಜೊತೆ ಧೈರ್ಯ ತುಂಬ ನಮ್ಮ ಜೊತೆ ಇದ್ದು ಇವತ್ತು ಜೊತೆ ಶಿಷ್ಯ ಮೂಲಕ ಪ್ರಾಣ ಯಾವಾಗುವಂತ ಸಂತೋಷ ನಂತರ ನಮ್ಮ ಜೊತೆ ಜನರ ಬಗ್ಗೆ ಅಂತ ಮಹಾಪುರ ರಾಮಲಿಂಗೇಶ್ವರ ಶರಣರಲ್ಲಿ ಕೂಡ ಬಹಳ ಕಳಕಳಿ ವಿನಂತಿಸಿಕೊಂಡು ಅವ್ರಿಗೂ ಕೂಡ ನಮ್ಮ ಬಹಳ ಬೆಂಬಲಕ್ಕೆ ನಿಂತು ಈ ಕಾರ್ಯಕ್ರಮ ಯಶಸ್ವಿ ಮೂಲಕ ಅಂತ ಹೇಳುವರು ಅದಾದ ನಂತರ ನಮ್ಮ ಮುಖ್ಯ ಅತಿಥಿಗಳು ಡಾಕ್ಟರ್ ಸುರೇಶ್ ಆರ್ ಸಜ್ಜನ್ ಇವರಿಗೆ ಮಾಸ್ಟರ್ ಮೈಂಡ್ ಅಂತ ನಾವು ಸುರ್ಬನ್ಯ ಒಂದು ಮಾಸ್ಟರ್ ಮೈಂಡ್ ಹೆಸರೈತ್ರಿ ಬಹಳ ಬುದ್ಧಿಜೀವಿಗಳು ಬಹಳ ಬುದ್ಧಿವಂತರು ಬಹಳ ಸಮಾಜದಲ್ಲಿ ಎಲ್ಲರಿಗೂ ಸಮಾಜದಿಂದ ತೆಗೆದುಕೊಂಡು ಹೋಗುವಂತವರು

ನಮ್ಮ ಯಾರಿರ್ಯ ನಡೆಸಬೇಕು ಸಮಾಜದಲ್ಲಿ ಬಹಳ ದೊಡ್ಡ ಹೆಸರು ಡಾಕ್ಟರ್ ಮಾಜಿ ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ ವೆಂಕಟರೆಡ್ಡಿ ಮುರ್ತಾ ಅವರು ಮುತ್ಸವ ಕುಟುಂಬ ಅಂದ್ರೆ ಯಾರ ಕಿರೆಯ ಕಣ್ಣೀರು ವಸುವಂತವ್ರು ಇವತ್ತು ಯಾರ್ಗಿರಿನ ಆಯಿಸ್ತಕ್ಕಂಥವ್ರು ಇವತ್ತು ಅವರು ಆಗಿದೆ ಮಹಾಸಭಾದ ರಾಷ್ಟ್ರೀಯ ಉಪಾಧ್ಯಕ್ಷರು ಕೂಡ ಇದ್ರು ಅವರು ಅವರು ಕೂಡ ಸಂಘಟನೆ ಸ್ವರೂಪದಲ್ಲಿ ಕಾರ್ಯಕ್ರಮ ಮಾಡಿ ಮೇಲೆ ಸಂಘಟನೆ ಬಗ್ಗೆ ಬಹಳ ಜಾಗ್ರವನ್ನು ಮೂಡಿಸ್ತಾ ಇದ್ರು ಇವತ್ತು ಅವರಿಲ್ಲ ಬಹಳ ದುಃಖದ ಪರಿಸ್ಥಿತಿ ಅಂತ ಅಂತವ್ರು ಸ್ಮರಿಸಿದ್ರೆ ಆತ್ಮ ಶಾಂತಿ ಸಿಗಿದಂತ ಈ ಸಂಘಟನೆ ಮುಖಾಂತರ ಅವ್ರಿಗೆ ಅವರ ಕುಟುಂಬದ ಮಗನಾಗಿರ್ತಕ್ಕಂಥ ಸಮಾಜ ಸೇವಕರು ಸಮಾಜ ಕಳಕಳಿರುವಂತ ನಾವು ಮಹೇಶ್ ರೆಡ್ಡಿ ಅವರು ಕೂಡ ಈ ಸಂಘಟನೆ ಜೊತೆ ಯಾವತ್ತೂ ಇಟ್ಕೊಂಡು ಈ ಸಂಘಟನೆ ಶಿಕ್ಷಣ ಅವರು ಕೂಡ ಮೂಲ ಪಾತ್ರ ಐತಿ ಅವ್ರ ಜೊತೆ ಸಂಘಟನೆ ಯಾವತ್ತೂ ಇರ್ಬೇಕು ಅಂತ ಮಾಡ್ತಾರೆ ಇವತ್ತೆ ನಮ್ಮ ಪ್ರಕಾಶ್ ಅಂಗಡಿ ಕನ್ನಡಿ ಇವ್ರ ಎಲ್ಲಾ ಕ್ಷೇತ್ರದಲ್ಲಿ ಆತ್ಮೀಯರು ನನ್ನ ಸ್ನೇಹಿತರು ನನ್ನ ಸೋದರರು ನನ್ನ ಮಾರ್ಗದರ್ಶಕರು ನಾನು ಇವತ್ತು ವೇದಿಕೆ ಮಾತಾಡ್ತೀನಿ ಇವತ್ತು ಎಡ್ಜನ್ಸ್ ಯಾರಂತ ಗೊತ್ತಾಗಬೇಕಂತಂದ್ರೆ ಅಲ್ಲಿ ಇವತ್ತು ಆತ್ಮೀಯ ಸ್ನೇಹಿತ ಪ್ರಕಾಶ್ ರಂಗಿ ಕನ್ನಡ ನೆನಪಾಗ್ತದೆ ಈ ಸಂಘಟನೆಯ ಯಶಸ್ವಿ ಕೂಡ ಮೂಲ ಅವರು ಕೂಡ ಅದಕ್ಕೆ ಇಲ್ಲಿ ಹೇಳ ಸಮಾಜ ನಾವು ಅರ್ಥಬಹುದು ನಿಮ್ ಜೊತೆ ಹರಿ ಪಂಚಪಾಳಿರುವ ಹೆಸರು ಹಾಕಿದ್ರೆ ನಮ್ಮ ಬೈರು ಬಿಟ್ಟಿ ಆತ್ಮೀಯ ಸೋದರಾಗಿರ್ತಕ್ಕಂಥ ಬೈರು ಮಟ್ಟಿ ಶರಣರು ಇವತ್ತು ನಮ್ಮ ಸಮಾಜಕ್ಕ ನಮ್ಮ ಯಾವುದೋ ಪ್ರೀತಿ ಏನೇ ಕಾರ್ಯಕ್ರಮ ಇತ್ತು ನಮ್ಮ ಜೊತೆಗೆ ತನ್ನ ಮನೆ ಕಾರ್ಯಕ್ರಮ ಹೆಚ್ಚಾಗಿ ನಿನ್ನೆಲ್ಲೂ ಕೂಡ